ಪ್ರೀತಿಯ ವೀಕ್ಷಕರೇ, ಎಷ್ಟು ಅಂತ ತಡ್ಕೊಂಡಿರೋದು ಬಹಳ ಕಷ್ಟ ಆಗುತ್ತೆ. ಭಾರತ ಶಾಂತಿ ಪ್ರಿಯ ರಾಷ್ಟ್ರ ಹೌದು, ಆದ್ರೆ ಎಲ್ಲವನ್ನೂ ಸಹಿಸ್ಕೊಂಡಿರೋದಕ್ಕೆ ಸಾಧ್ಯ ಆಗುತ್ತಾ? ಇಲ್ಲ ಅಲ್ವಾ? ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ, ಮತ್ತೊಮ್ಮೆ Dr. Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ. ಇವತ್ತಿನ ಹೊತ್ತಿನಲ್ಲಿ ನಾವೆಲ್ಲರೂ ಕೂಡ ಈ ಕಾಲಘಟ್ಟದಲ್ಲಿ ಯುದ್ಧದ ಕಾರ್ಮೋಡದಲ್ಲಿ ಇದ್ದೀವಿ. ಯುದ್ಧ ಆರಂಭ ಆಗೇ ಹೋಯ್ತು. ಎಲ್ಲೋ ಒಂದ್ ಕಡೆ ಶಾಂತಿ ಪ್ರಿಯರಾಗಿದ್ಕೊಂಡಂತಹ ಭಾರತೀಯರು ಈಗ ಸಿಡಿದೆದ್ದಿದ್ದಾರೆ. ಅದಕ್ಕೆ ಮುಖ್ಯವಾದ ಕಾರಣ ನಿಮ್ಗೆಲ್ಲ ಗೊತ್ತಿದೆ, pahalgam ಅಟ್ಯಾಕ್. ಏನು 26 ಜನರ ಮಾರಣ ಹೋಮ ಮಾಡಿದ್ರು ಕಾರಣವಿಲ್ಲದೆ, ಬಹಳ ಇಂಪಾರ್ಟೆಂಟ್, ಕಾರಣವಿಲ್ಲದೆ ಏನು 26 ಜನರ ಕಗ್ಗೊಲೆಯನ್ನ ಮಾಡಿದ್ರು, ಧರ್ಮವನ್ನ ಕೇಳಿ ಬಟ್ಟೆ ಬಿಚ್ಚಿಸಿ ಯಾವ ಕೃತ್ಯವನ್ನ ಎಸಗಿದರೋ ಅದಕ್ಕೆ ತಕ್ಕ ಪಾಠ ಕಲಿಸೋದಕ್ಕೆ ಭಾರತ ಶಾಂತಿ ಪ್ರಿಯ ಆದರೂ ಸೆಟೆದು ನಿಂತಿದೆ. ಪ್ರತಿ ವೀಕ್ಷಕರೇ, ಭಾರತಕ್ಕೆ ಯುದ್ಧ ಮಾಡ್ಲೇಬೇಕು ಅಂತೇನಿಲ್ಲ, ಅದಕ್ಕೆ ಬದಲಾಗಿ ಏನೇನ್ ಪೆಟ್ಟನ್ನ ವೈರಿ ರಾಷ್ಟ್ರಕ್ಕೆ ಕೊಡ್ಬೇಕು ಕೊಟ್ಟಾಗಿದೆ. ತರ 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 ಒದ್ದಾಡ್ತಿದೆ. ನೀವು ಗಮನಿಸ್ತಾ ಹೋಗಿ, ಮುಂದೊಂದು ದಿನ ಆ ನಾಡು ಪಾಕಿಸ್ತಾನ ಅಂತಕ್ಕಂಥ ಪಾಪಿಸ್ತಾನ ಇರುತ್ತಾ, ಇದ್ರೆ ಹೇಗಿರುತ್ತೆ ಗಮನಿಸ್ತಾ ಹೋಗಿ ಪ್ರೀತಿ ವೀಕ್ಷಕರೇ. ಹಲವಾರು ಯುದ್ಧಗಳು ಅವರು ಮತ್ತು ನಮ್ಮ ನಡುವೆ ನಡೆದಿದ್ರು ಕೂಡ ಶಾಂತಿ ಪ್ರಿಯರಾಗಿ ಅನ್ಯೋನ್ಯತೆಯಿಂದ ಬದುಕಬೇಕು ಅಂತಕ್ಕಂಥ ಭಾವನೆಯಿಂದಲೇ ಬದುಕ್ತಾ ಇತ್ತು. ಆದ್ರೆ ಯಾವಾಗ ಧರ್ಮವನ್ನ ಬಟ್ಟೆಯನ್ನ ಸುದ್ದಿ ಮಾಡ್ತೋ, ಏನೂ ಅರಿಯದವರನ್ನ ಅಮಾಯಕರನ್ನ ಯಾವ ಯುದ್ಧದ ಒಂದು ಕಳಂಕವೂ ಇಲ್ಲದೆ ಇರತಕ್ಕಂಥವ್ರನ್ನ ಕೊಂದು ಬಿಸಾಕ್ತೋ, ಅವತ್ತೇ ಇಡೀ ಭಾರತೀಯರು ನಿಂತಿದ್ದಾರೆ. ಸರ್ಕಾರ ಅದಕ್ಕೆ ಸನ್ನದ್ಧವಾಗಿದೆ, ಎಲ್ಲ ಏರ್ಪಾಟುಗಳನ್ನ ಮಾಡ್ಕೊಂಡಿದೆ. ಇಂಥ ಹಿನ್ನೆಲೆಯಲ್ಲಿ ಪ್ರೀತಿ ವೀಕ್ಷಕರೇ, ಯಾವ ಯಾವ ಪೆಟ್ಟುಗಳನ್ನ ಕೊಟ್ಟಿದೆ ಅಂತಕ್ಕಂಥದ್ದನ್ನ ನೀವು ಗಮನಿಸಿ, ಸ್ವಲ್ಪ ಗಮನಿಸಿ, ಬರ್ಬಾದ್ ಮಾಡಬೇಕು. ಅಷ್ಟರ ಮಟ್ಟಿನ ಪೆಟ್ಟನ್ನ ಕೊಟ್ಟಿದೆ, ಮೊಟ್ ನೋಡ್ಕೋಬೇಕು. ಪ್ರೀತಿ ವೀಕ್ಷಕರೇ, ನಿಮ್ಗೆ ಗೊತ್ತಿದೆ ಅಂತ ಅನ್ಕೋತೀನಿ. ಮೊದಲನೇದೇ ಸಿಂಧೂ ನದಿ ನೀರಿನ ಒಪ್ಪಂದವನ್ನ ಅಮಾನತ್ನಲ್ಲಿಟ್ಟಿರೋದು, ಸಸ್ಪೆಂಡ್ ಮಾಡಿರೋದು, ರದ್ದು ಮಾಡ್ಲಿಲ್ಲ. ರದ್ದು ಮಾಡಿದ್ರೆ ನಮಗೂ ತೊಂದ್ರೆ, ಇಡೀ ನದಿಯ ನೀರನ್ನ ಸಂಗ್ರಹಿಸೋದಕ್ಕೆ ನಮ್ಗೆ ಸಾಧ್ಯ ಆಗಲ್ಲ, ಅವಕ್ಕೆಲ್ಲ ಕಾಲಾವಕಾಶ ಬೇಕು. ಆ ದಿಸೆಯಿಂದಾಗಿ ಅಮಾನತ್ನಲ್ಲಿಟ್ಟಿದೆ. ನಾನು ಮತ್ತೊಂದು ವಿಡಿಯೋದಲ್ಲಿ ಆ ಸಿಂಧೂ ನದಿಯ ಒಪ್ಪಂದದ ಬಗ್ಗೆ ಇನ್ ಡೀಟೇಲ್ಸ್ ಮಾಡಿದ್ದೀನಿ. ನಿಮ್ಗೆ ಏನಾದ್ರೂ ಅದ್ರ ಬಗ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ವಿಡಿಯೋ ಎಂಡ್ ಅಲ್ಲಿ ಎಂಡ್ ಸ್ಕ್ರೀನ್ ಅಲ್ಲಿ ಹಾಕಿರ್ತೀನಿ, ಮತ್ತೆ I card ಅಲ್ಲಿ ಹಾಕಿರ್ತೀನಿ, ಹೋಗ್ ನೋಡಿ. ಬಹಳ ಒಂದು ಒಳ್ಳೆಯ ನಿರ್ಧಾರವನ್ನ ಸರ್ಕಾರ ಮಾಡಿದೆ. ಮುಟ್ಟಿ ಮುಟ್ಟಿ ನೋಡ್ಕೋಬೇಕು. ಯಾರೋ ಹೇಳಿದ್ರು ನದಿ ನೀರನ್ನ ನಿಲ್ಸಿದ್ರೆ ನಾವು ಏನನ್ನೋ ಹೊರಸ್ಬಿಡ್ತೀವಿ ಅಂತೇಳಿ, ಏನು ಆಗ್ತಾ ಇಲ್ಲ. ಪ್ರೀತಿ ವೀಕ್ಷಕರೇ, ಎರಡನೇದಾಗಿ ಏನು ವಾಯುಯಾನ ಇತ್ತೋ, ಏರ್ಲೈನ್ ಇತ್ತೋ, ನಮ್ಮ ನಾಡಿನ ಕಡೆಯಿಂದ ಬಂದ್, ಹಾರಾಡೋಗೋದೇ ಇಲ್ಲ, ಮತ್ತೆ ನಮ್ಮ ನಾಡಿಗೆ ಇಣುಕು ಕೂಡ ನೋಡೋ ಹಾಗಿಲ್ಲ. ಎಷ್ಟು ಲಾಸ್ ಅಲ್ಲ. ನದಿ ನೀರಿಲ್ಲ ಅಂತ ಹೇಳಿದ್ರೆ ಕುಡಿಯೋಕ್ ನೀರಿರಲ್ಲ, ತೊಳಿಯೋಕ್ ನೀರಿರಲ್ಲ, ಇನ್ನು ಕೃಷಿಗೆ ನೀರಿರಲ್ಲ, ಇನ್ನು ವಿಮಾನಯಾನಗಳನ್ನೇ ಬಂದ್ ಮಾಡಿವೆ ಅಂತ ಹೇಳಿದ್ರೆ ಆರ್ಥಿಕವಾಗಿ ಹೊಡೆತ, ಕಾಸು ಕಾಸಿಗೂ ಅಂಗ್ಲಾಚ್ಬೇಕಾಗತ್ತೆ. ಇನ್ನೂ ಒಂದಂತೀರಾ, ಸಮುದ್ರ ಮಾರ್ಗವನ್ನು ಬಂದ್. ಇದಿನ್ನೂ ಪೆಟ್ಟೆ. ವಿಶ್ವದಾದ್ಯಂತ ಎಷ್ಟೋ ವಸ್ತುಗಳು ಸಮುದ್ರ ಮಾರ್ಗದಲ್ಲಿ ರವಾನೆ ಆಗ್ತವೆ. ಬೇರೆ ಮಾರ್ಗಕ್ಕಿಂತ ಸುಲಭವಾಗಿ ಮಾಡ್ತಾ ಇರ್ತಕ್ಕಂತ ಅದು ವಹಿವಾಟು. ಆದ್ರೆ ಅದು ಬಂದ್ ಹೆಂಗ್ ಹೊಡ್ತಾ ಅಲ್ಲ, ಅಂತಾರಾಷ್ಟ್ರೀಯ ಮಾರುಕಟ್ಟೆಯನ್ನೇ ಬಂದ್ ಮಾಡ್ಬೋದು. ಬಿಡಿ ಬಿಡಿ ಗಾಸು ಕೂಡ ಅಲ್ಲಿ ಸಿಕ್ಕಬಾರ್ದು ಅಲ್ವಾ? ಇನ್ನು ನೋಡ್ಬೇಕಾ, ಬಾರ್ಡ್ರೆ ಬಂದ್, ಅಟಾರಿ ವಾಘಾ ಗಡಿ ಬಂದ್. ಜನ ಆ ಕಡೆಗೆ ಈ ಕಡೆಗೆ ನುಸುಳುವಾಗಿಲ್ಲ. ನಿಮ್ಗೆಲ್ಲ ಗೊತ್ತಿದೆ, ಗಡುವನ್ನ ಕೊಟ್ಟು ಕಳಿಸಲಾಗಿದೆ. ಎಷ್ಟೋ ಜನ ದುಃಖ ತಪ್ತರಿದ್ದಾರೆ. ಅರ್ಥ ಆಗ್ಬೇಕಲ್ಲ ಪಾಕಿಸ್ತಾನಕ್ಕೆ. ಅರ್ಥ ಆಗಿಲ್ಲ ಅಂತ ಹೇಳಿದ್ರೆ, ಜನರ ಭಾವನೆಗಳು ಅರ್ಥ ಆಗಿಲ್ಲ ಅಂದ್ರೆ ಸರ್ಕಾರ ಹೇಗ್ ಮಾಡೋಕ್ ಸಾಧ್ಯ? ಸರ್ಕಾರ ಪುರೋಭಿವೃದ್ಧಿ ಆಗೋದು ಹೇಗೆ? ಪ್ರೀತಿಯ ವೀಕ್ಷಕರೇ, ಪ್ರತಿಯೊಂದು ಕಡೆಯೂ ಕಟ್ಟಿ ಹಾಕಿದೆ, ಎಲ್ಲೂ ಕೂಡ ಮಿಸ್ಕಾಡೋ ಆಗಿಲ್ಲ. ಆರ್ಥಿಕ ದಿಗ್ಬಂಧನವನ್ನ ಹೇರಲಾಗಿದೆ. ಇನ್ನು ಭಾರತ ಎಷ್ಟು ಜಾಣತನವನ್ನ ಮೆರೆದಿದೆ ಅಂತ ಹೇಳಿದ್ರೆ, ಇಡೀ ವಿಶ್ವಕ್ಕೆ ಆ ಒಂದು ಪಾಕಿಸ್ತಾನ ನೀಡ್ತಕ್ಕಂತಹ ಉಗ್ರರಿಗೆ ಪ್ರೋತ್ಸಾಹವನ್ನ ಮತ್ ಏನೇನ್ ಮಾಡಿದ್ರು, ಏನೇನ್ ಮಾಡ್ತಿದ್ದಾರೆ ಅನ್ನೋದನ್ನ ತಿಳಿಸ್ಕೊಡ್ತಾ ಇದೆ. ಇಡೀ ವಿಶ್ವವೇ ಭಾರತದ ವಿರುದ್ಧ ಹೋಗ್ಬೇಡಿ, ನಿಮ್ದು ತಪ್ಪಿದೆ, ನೀವು ಭಾರತದ ವಿರುದ್ಧ ಹೋದ್ರೆ ಕಷ್ಟ ಆಗುತ್ತೆ ಅಂತಹ ಹೇಳಿಕೆಗಳನ್ನ ಕೊಡ್ತಾ ಇದೆ. ಹಲವು ರಾಷ್ಟ್ರಗಳು ಮುಂದೆ ಬಂದು ನೀಡ್ತಾ ಇದಾವೆ ಹೇಳಿಕೆಗಳನ್ನ. ಭಾರತಕ್ಕೆ ಒಳ್ಳೊಳ್ಳೆಯ ರಾಷ್ಟ್ರಗಳು ಕೂಡ ಸಪೋರ್ಟ್ ಮಾಡ್ತಿವೆ. ಪ್ರೀತಿ ವೀಕ್ಷಕರೇ, ಆಲ್ರೆಡಿ ಚೀನಾಬ್ ನೀರನ್ನ ಸ್ಥಗಿತ ಮಾಡ್ಲಾಯ್ತು. ಎಲ್ಲೆಲ್ಲ ಸೋರಿಕೆ ನೀರ್ ಅಷ್ಟೇ ಹೋಗ್ಬೇಕೀಗ. ಆಲೆ ಹೊಡ್ತಾ ಬಂದಿದೆ ಅವರಿಗೆ, ಬಾಯ್ ಬಾಯ್ ಬಡ್ಕೋವಾಗಿದೆ. ಚೀನಾಬ್ ನದಿಗೆ ಕಟ್ಟಿರ್ತಕ್ಕಂತ ಹಲವು ಡ್ಯಾಮ್ಗಳನ್ನ, ಅದರಲ್ಲಿ ಸಲಾಲು ಕೂಡ ಒಂದು ಡ್ಯಾಮ್ಗಳಲ್ಲಿ ಹೂಳೆತ್ತುವ ಕಾರ್ಯ ನಡೀತಾ ಇದೆ. ಬಹಳ ಹಿಂದೆ ಯಾವುದೇ ಡ್ಯಾಮ್ಗಳಲ್ಲಿ ಹೂಳೆತ್ತಬಾರ್ತಿತ್ತು, ಒಪ್ಪಂದ ಇತ್ತು. ಈಗ ಅಮಾನತ್ನಲ್ಲಿದೆ ಒಪ್ಪಂದನೆ. ನಾವ್ ಏನ್ ಬೇಕಾದ್ರೂ ಮಾಡ್ಕೋಬಹುದು ನಮ್ಮ ನದಿಯ ನೀರುಗಳನ್ನ. ಪ್ರೀತಿ ವೀಕ್ಷಕರೇ, ನೀರು ಮನುಷ್ಯನ ಜೀವ, ಅದೇ ಇಲ್ಲ ಅಂದ್ರೆ ಹೇಗ್ರಿ ಬದುಕು ಮಾಡೋದು? ಇಂಥ ಕೃತ್ಯಕ್ಕೆ, ಇಂತಹ ಒಂದು ಕೆಲಸಗಳಿಗೆ ಇಂಬನ್ನ ಕೊಡ್ತಕ್ಕಂತ, ಪ್ರೋತ್ಸಾಹ ಕೊಡ್ತಕ್ಕಂತ ಪಾಕಿಸ್ತಾನಕ್ಕೆ ಬೆಲೆ ತೆತ್ತಲೇಬೇಕಾಗತ್ತಲ್ಲ ಅದು ಖಂಡಿತ. ಇತ್ತೀಚಿನ ಸುದ್ದಿಯನ್ನ ನೀವು ನೋಡಿದಿರಿ, ಭಾರತೀಯ ಸೇನೆ ಆ ಒಂದು ಪಾಕಿಸ್ತಾನಕ್ಕೆ ಕಾಲಿಡದೆ ಆಕಾಶದ ಮುಖೇನ ನಮ್ಮದೇ ನಾಡಲ್ಲಿ ಇತ್ಕೊಂಡು ಕ್ಷಿಪಣಿ ದಾಳಿಯನ್ನ ನಡೆಸಿದೆ. ಒಟ್ಟು 9 ಉಗ್ರರ ನೆಲೆಗಳನ್ನ ಉಡಿಸು ಮಾಡಿದೆ. ಇನ್ನೇನ್ ಬೇಕು? ಬಾಲ ಬಿಚ್ಚಬಾರ್ದು, ಆದ್ರೂ ಬಿಚ್ತಾ ಇದೆ. ವಿಶ್ವಕ್ಕೆ ಗೊತ್ತಿದೆ ಬಾಲ ಬಿಚ್ಚಿದ್ರೆ ನಡೆಯೋಲ್ಲ ಅಂತ. ಬಾಲವನ್ನ ಬಿತ್ತಾಗೆಲ್ಲ ಭಾರತ ಕಟ್ ಮಾಡಿದೆ. ಗೊತ್ತಿದ್ದು ಬಾಲ ಬಿತ್ತಿದೆ. ಏನ್ ಅಹಂಕಾರ ಅಲ್ಲ ಪ್ರೀತಿ ವೀಕ್ಷಕರೇ? ಎಲ್ಲೋ ಒಂದ್ ಕಡೆ ತಕ್ಕ ಉತ್ತರವನ್ನ ಕೊಟ್ಟೆ ಕೊಡ್ತಾರೆ. ಭಾರತದ 26 ಹೆಣ್ಣು ಮಕ್ಳೇನಿದಾರೋ, ತಮ್ಮ ಪ್ರೀತಿಯ ಪತಿಯನ್ನ ಕಳ್ಕೊಂಡಂತ ಹೆಣ್ಣು ಮಕ್ಕಳಿದ್ದಾರೋ, ಅವರಿಗೆ ಆಪರೇಷನ್ ಸಿಂಧೂರದ ಮೂಲಕ ಭಾರತ ಸರ್ಕಾರ ಬೆಲೆ ನೀಡಿದೆ, ಮೌಲ್ಯವನ್ನು ಒದಗಿಸಿಕೊಟ್ಟಿದೆ, ನ್ಯಾಯವನ್ನು ಕೊಟ್ಟಿದೆ. ಆ ಹೆಣ್ಣು ಮಕ್ಕಳು ತಕ್ಕ ಪಾಠ ಅಂತ ಹೇಳಿ ಹೇಳಿಕೆ ನೀಡಿದ್ದಾರೆ. ಅಂದ್ರೆ ಭಾರತ ಎಲ್ಲಿ ಹೊಡೆದ್ರೆ, ಹೇಗ್ ಹೊಡೆದ್ರೆ ಮುಟ್ ನೋಡ್ಕೋಬೇಕು, ಎಲ್ಲವನ್ನ ಕಂಡುಕೊಂಡೆ ಕೆಲಸ ಮಾಡ್ತಿದೆ. ಪ್ರೀತಿಯ ವೀಕ್ಷಕರೇ, ಭಾರತೀಯರಾದಂತ ನಾವೆಲ್ಲರೂ ಕೂಡ ಸಪೋರ್ಟ್ ಮಾಡ್ಲೇಬೇಕಾಗಿದೆ. ಉಗ್ರರನ್ನ ಹುಟ್ಟಡಗಿಸಬೇಕಾಗಿದೆ. ಎಷ್ಟೋ ರಾಷ್ಟ್ರಗಳು ಕಾಯ್ತಾ ಇದ್ದಾವೆ. ಈ ದಿಸೆಯಿಂದಾಗಿ ನಾವು ಮಾಡುವ ಕಾರ್ಯಗಳು ಯಾವ ತರ ಇರಬೇಕು, ಪ್ರತಿಯೊಬ್ಬ ಭಾರತೀಯನು ಹೇಗಿರ್ಬೇಕು, ಯುದ್ಧದ ಸಂದರ್ಭದಲ್ಲಿ ಸಂಪೂರ್ಣ ಯುದ್ಧಗಳು ನಮ್ಗೆ ಬೇಕಾ ಬೇಡವಾ, ಯುದ್ಧ ಆದರೆ ಯಾವ ತರದ ಯುದ್ಧಗಳಾಗ್ಬೇಕು, ಎಲ್ಲವನ್ನ ಕಾಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಗೊತ್ತಿರ್ಲಿ ಪ್ರೀತಿಯ ವೀಕ್ಷಕರೇ, ಭಾರತ ಎಷ್ಟು ಬಲಿಷ್ಠವಾಗಿದೆ, ಯಾವ ಯಾವ ಕ್ಷಿಪಣಿಗಳು, ಯುದ್ಧ ವಿಮಾನಗಳು ಯಾವ ತರ ಕೆಲಸ ಮಾಡ್ತವೆ, ಈ ಮಾಹಿತಿಯನ್ನು ಒಂದಷ್ಟು ನಿಮ್ಗೆ ಕೊಡೋ ಪ್ರಯತ್ನವನ್ನ ಮಾಡ್ತೇನೆ. ಅದಕ್ಕಾಗಿ ಇನ್ನೂ ಸಬ್ಸ್ಕ್ರೈಬ್ ಆಗದೇನೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಮಾಹಿತಿ ಎಷ್ಟು ಜನಕ್ಕೆ ಬೇಕಾಗುತ್ತೆ ಶೇರ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.